ಗ್ರಾಮದ ಗೋಕಾಕ್ ಗ್ರಾಮ ದೇವತೆ ಜಾತ್ರೆ ನಿಮಿತ್ತ ಯಾವ ರೀತಿ ಭಂಡಾರ ಮಾರಾಟ ಮಾಡಬೇಕು, ಕೆಲವು ಸಲಹೆ ಸೂಚನೆಗಳು ಯಾವ ರೀತಿ ಇರ್ಬೇಕಂತ ಇವತ್ತಿನ ಈ ಸಭೆ ಕರೆದ ಉದ್ದೇಶ. ಸೊ ಮೊನ್ನೆ ಏನಾಯ್ತಂದರೆ, ಹದಿನೈದು ಇಪ್ಪತ್ತು ದಿನ ನಂತರ ಮೊನ್ನೆ ಜಾತ್ರೆ ಇದಕ್ಕೆ ಹೋಗ್ತಾಯಿತ್ತು, ದೇವರೆಲ್ಲ ಇದು ಜಿಲ್ಲಾವರೆಗೆ ಹೋಗ್ತಾಯಿತ್ತು. ಸೊ ಅವಾಗ ಎಲ್ಲ ಕೆಮಿಕಲ್ ಮಿಶ್ರಿತವಾದ ಒಂದು ಭಂಡಾರ ಎಲ್ಲ ಉಪಯೋಗಿಸ್ತೀವಿ. ಅದರಿಂದ ಎಷ್ಟು ದುಷ್ಪರಿಣಾಮ ಅಂದರೆ ಆಲ್ಮೋಸ್ಟ್ ಎಲ್ಲರಿಗೂ ಅಲ್ಲಿ ಸ್ವಲ್ಪ ಆರೋಗ್ಯ ಆರೋಗ್ಯ ಹೆಲ್ತ್ ಇಶ್ಯೂ ಆಯಿತು, ಇನ್ಕ್ಲೂಡಿಂಗ್ ನನಗೂ ಆಯಿತು. ಯಾಕಂದ್ರೆ ನಾನು ಒಳಗಡೆ ಇದ್ದೆ, ಫುಲ್ ನನಗೆ three four days full cold ಕೆಮ್ಮು ಆ ಥರ ಒಂದು ದುಷ್ಪರಿಣಾಮ ಆಯಿತು. ಸೊ ಸ್ವಲ್ಪ ಜನ ಇದ್ರು, ಹತ್ತು ಒಂದು ಐದರಿಂದ ಹತ್ತು ಸಾವಿರ ಜನ ಇದ್ದರು. ಈ ಜಾತ್ರೆ ಏನಪ್ಪ ಅಂದರೆ ಒಂದು ಹದಿನೈದರಿಂದ ಇಪ್ಪತ್ತೈದು ಲಕ್ಷ ಜನ ಎಸ್ಟಿಮೇಟ್ ಇದೆ ನಮಗೆ. ಸೊ ಅದು ಕಂಟಿನ್ಯೂಸ್ ಒಂದು ನಾಲ್ಕರಿಂದ ಐದು ದಿನ ಏನಪ್ಪ ಅಂದ್ರೆ ಭಂಡಾರ ಮನ್ನಾಟ ಇರ್ಬೋದು, ರಥ ದಿನ ಇರ್ಬೋದು. ಅವಾಗ ಏನಪ್ಪ ಅಂದ್ರೆ ಎಲ್ಲರೂ ಇದು ಯೂಸ್ ಮಾಡ್ತೀವಿ, ಏನಪ್ಪ ಅಂದ್ರೆ ಭಂಡಾರ ಯೂಸ್ ಮಾಡ್ತೀವಿ. ಸೊ ಆದ ಕಾರಣ ಸೊ ಇವು ಭಂಡಾರ ಏನೇನಪ್ಪ ಅಂತಂದ್ರೆ ನಾನು ನೋಡ್ದಂಗೆ ಈ ಸಿಮೆಂಟ್ ಮಿಶ್ರಿತ ಆಗಿರ್ತದೆ, ಆಮೇಲೆ ಈ ವುಡನ್ನ ಹೊಟ್ಟು ಹಿಟ್ಟು ಅದು ಇದು ಲಾಸ್ಟ್ ಮಿಕ್ಸ್ಡ್ ಪೌಡರ್ ಇರ್ತದೆ. ಸೊ ಇದರಿಂದ ಆರೋಗ್ಯ ದುಷ್ಪರಿಣಾಮ. ಸೊ ಅದಕ್ಕೆ ಮಾನ್ಯ ತಹಶೀಲ್ದಾರ್ ಸಾಹೇಬ್ ಹೇಳ್ದಂಗೆ ಒಂದು ನಾವು ಏನೆಲ್ಲರೂ ನಮ್ಮ ಫುಡ್ ಸೇಫ್ಟಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ, ನಗರಸಭೆ ಇಲಾಖೆದವರು ನಾವೆಲ್ಲ ಕೂಡ ಏನಪ್ಪ ಅಂದ್ರೆ ಒಂದು ತೀರ್ಮಾನ ಮಾಡಿದ್ದೀವಿ. ಒಂದೇ ವೇದಿಕೆ ಕಡೆ ಒಂದೇ ಸ್ಟಾಲ್ ಇನ್ಸ್ಟಾಲ್ ಮಾಡೋದು, ಒಂದೇ ನಿಮಗೆಲ್ಲ ಏನು ಬರ್ತಾರೆ ನಿಮ್ಮ ಪ್ರಾಡಕ್ಟ್ ಬಂದು ಅಲ್ಲೇ ನೀವು ಹಾಕೋಬೋದು. ಕಂಪಲ್ಸರಿ ಎಲ್ಲ ಕಡೆಯಿಂದ ಅನುಮತಿ ತೊಗೋಬೇಕು. ನೀವು ಅನುಮತಿ ಇದ್ದರೆ ಮಾತ್ರ ನಾವು ಮಾರಾಟ ಮಾಡೋಕೆ ನಾವು ಕೊಡ್ತೀವಿ, ಅದರ್ವೈಸ್ ಯಾವುದೇ ಕಾರಣಕ್ಕೂ ನಾವು ಅನುಮತಿ ಕೊಡೋದಿಲ್ಲ. ಇದಂತೂ ಸ್ಟ್ರಿಕ್ಟ್ಲಿ ಐತಿ. ಆಮೇಲೆ ಯಾರಾದರೂ ಕೆಮಿಕಲ್ ಮಿಕ್ಸ್ಡ್ ಭಂಡಾರ ಯೂಸ್ ಮಾಡಿದ್ರೆ ಅವ್ರ ಮೇಲೆ ಹಂಡ್ರೆಡ್ ಪರ್ಸೆಂಟ್ ಕ್ರಿಮಿನಲ್ ಕೇಸ್ ಪ್ರಕರಣ ದಾಖಲೆ ಮಾಡ್ತೀವಿ. ಅದು ಏನು ಇರ್ತದೆ ದಾಸ್ತಾನು ಸೀಸ್ ಮಾಡ್ತೀವಿ, ಅವ್ರ ಮೇಲೆ ಜೈಲಿಗೆ ಹಾಕೋದು ಕಂಪಲ್ಸರಿ ಮಾಡೇ ಮಾಡ್ತೀವಿ. ಸೊ ಆದ ಕಾರಣ ತಾವು ವರ್ತಕರು ತಾವು ಇದೇನಪ್ಪ ಅಂದ್ರೆ ಒಂದು ಬಿಸ್ನೆಸ್ ಮಾಡ್ಕೋಬೇಡಿ, ಬಿಸ್ನೆಸ್ ಬೇಡ ಬೇಡ. ತಾವು ಏನೋದು ನಮ್ಮ ದೇವ್ರ ಸಲಹೆ ಮಾಡ್ತಿದ್ವಿ, ಪ್ಯೂರ್ ಅದು ಇದು ತಂದು ಭಂಡಾರ ತಂದು ಉಪಯೋಗಿಸ್ಕೊಳ್ಳೋಣ ಅಂತ ಹೇಳ್ತಾ ಕಂಪಲ್ಸರಿ ಎಲ್ಲರದು ಎಲ್ಲ ಇಲಾಖೆಯಿಂದ ಕಡ್ಡಾಯವಾಗಿ ಅನುಮತಿ ತಗೋಬೇಕು. ಒಂದೇ ಕಡೆ ನಾವು ವೇದಿಕೆ ಮಾಡ್ಕೊಡ್ತೀವಿ, ಆ ವೇದಿಕೆ ನೀವು ಅಲ್ಲೇ ಅಂಗಡಿ ಹಚ್ಕೋಬೇಕು. ಹಚ್ಕೊಂಡಪ್ಪ ಅಂತಂದ್ರೆ ಅದು ನೀವು ಇಷ್ಟ ಮಾಡಬೇಕು. ನಾವು ಏನೆಲ್ಲ ಪರ್ಮಿಷನ್ ತೊಗೊಂಡಿರ್ತಾರೋ ನೀವು ಅಂಗಡಿ ಮುಂದೆಲ್ಲ ಹಾಕೋಬೇಕು. ಅದು ಪೊಲೀಸ್ ಇಲಾಖೆಯಿಂದ, ನಗರಸಭೆ ಇಲಾಖೆಯಿಂದ, ಫುಡ್ ಸೇಫ್ಟಿ ಇಲಾಖೆಯಿಂದ ಅದು ಎಲ್ಲ ನಾವೆಲ್ಲ ಬಂದು ಚೆಕ್ ಮಾಡ್ತಾ ಇರ್ತೀವಿ. ಅವಾಗ ಅದು ತೋರಿಸ್ತಾ ಇರಬೇಕು, ಶೋಕೇಸ್ ಆಗಬೇಕು ಅದು. ಸೊ ಮಾಡ್ತಾರಂತ ಹೇಳ್ತಾ ತಾವು ಇವತ್ತು ಎಲ್ಲರೂ ವಿಜೃಂಭಣೆಯಿಂದ ಜಾತ್ರೆ ಮಾಡೋಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.
ಈಗ ಸೂಚನೆಗಳನ್ನೆಲ್ಲ ಕೊಟ್ಟರು. ನಮ್ಮ ಗೋಕಾಕ್ ಊರಲ್ಲಿ ಇಷ್ಟು ಫೈನ್ ಗುಡಿ ಆಗೈತಲ್ಲ, ನಾಲ್ಕು ಮಂದಿ ನೋಡುವಂಗೆ ಆಗೈತೆ ಅದು. ಅದೇ ರೀತಿ ನಾವು ಜಾತ್ರೆಯನ್ನು ಭಾಳ ಶಾಂತ ರೀತಿಯಿಂದ ಚೆಂದಾಗಿ ಮಾಡೋನು, ಟ್ರಾಫಿಕ್ ಚೆನ್ನಾಗಿ ನೋಡ್ಕೋನು ಮತ್ತು ನೀವು ದರೊಬ್ಬರಿಗೆ ಸಹಕಾರ ಕೊಡಬೇಕು, ಶಾಂತ ರೀತಿಯಿಂದ ಮಾಡೋನು ಮತ್ತು ಅಮ್ಮನ ಹೆಸರು ತರೋನು ಮತ್ತು ನಮ್ಮ ಗೋಕಾಕ್ ತಾಲೂಕಿನ ಹೆಸರು ನಾಲ್ಕು ಮಂದಿಯೊಳಗೆ ಆಗಲಿ, ಜಗತ್ತು ತುಂಬ ಆಗಲಿ, ಜನರು ಬಂದು ನೋಡುವಂಗಾಗಲಿ, ನಿಮ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಎರಡು ಮಾತು ಮುಗಿಸ್ತೀನಿ.
ಸರ್ ಪೂರ್ತಿ ಸರ್. ಹಾಂ, ಹೌದು ಸರ್, ಹೊಟ್ಟು ಸರ್, ಪೂರ್ತಿ ಹೊಟ್ಟು ಸರ್, ಹಿಡಿದು ಸಿಮೆಂಟ್ ಹೊಟ್ಟು ಸರ್ ಅದು.
ಹಿಟ್ ಅನ್ನೋದು
ಅದು ಡಿಸಲ್ವ್ ಆಗೋದು.
ಹಿಟ್ಟ ಇಲ್ಲ ಅಂದ್ರೆ ಏನ್ ಮಾಡ್ತಾರೆ? ಮಳೆಗಾಲ ಇರ್ತೈತಿ, ಸ್ಕಿಡ್ ಆಗ್ತೈತಿ ಅಂದ್ರೆ ಹೆಂಗ್ ಹಾಕಿ ಕುಂತ್ ಬಿಡ್ತೈತಿ.
ಏನ ಏನೇನ್ ಆಕತೈತಿ ಅನಾಹುತ ಗೊತ್ತಾಗ
ಅದ್ರ ಕಿಮ್ಮತ್ತ ಹದಿನಾರು.
ಈ ಥರ ನೋಡ್ರಿ, ಇಲ್ಲಿ ನೋಡ್ರಿ, ಇದು ನೋಡ್ರಿ, ಆಮೇಲೆ ಇದು ನೋಡ್ರಿ,
ಇದ್ದದ ಕೊಡ್ರಿ, ಅದಕ್ಕೆ ಇದು ಮಾಡಬೇಡ್ರಿ, ಅದಕ್ಕೆ ಅಲಾವ್ ಮಾಡಬೇಡ್ರಿ.
ಇದು ನೋಡಿ,
ಕಡಿಮೆ ಆತ್
ಈ ಥರ ಕಲ್ ಕಲ್ಲ ಗಂಟೆ ಕುಂದ್ಬಿಡ್ತಾ ಇದೆ. ನಾಳೆ ಮಳೆಗಾಲ ಬರ್ತಂದ್ರೆ ಇದು ಪ್ಯೂರ್ ಕೆಳಗೆ ಹೋಗೈತಿ ಅದು.
ಹಿರಿಯರ ಕಡಿಮೆ ಆಸ್ತಿ ಅವ್ರ ಅವ್ರ ಭಕ್ತಿ ಮೇಲೆ ಆಸ್ತಿ ಅದೇ.
ಹಾ, ಭಕ್ತಿ ಮ್ಯಾಗ ಹಾರಿಸ್ತಾರ ಅವ್ರ.
ಈಗ ಎಲ್ಲ ಪ್ಯೂರ್ ಮಾಡೋನು.
ಹಾರಿಸ್ತಾರೋ ಅದನ್ನೆಲ್ಲ.
ತೆಗಿಯೋದು ವಜ್ಜೆ ಐತ್ರಿ, ಸ್ಕಿಡ್ ಆಗಿಬಿಡ್ತೈತ್ರಿ ಪೂರಾ.
ಹಾ, ಜರ್ಕೋತ ಹೊಂಟ ಮಂದಿ ಎಷ್ಟು ಬಣ್ಣಾರ್ ಬೀಳ್ತಿರ್ಲ
ಮನುಷ್ಯನೂ ಜರಿತಾರೋ, ಗಾಡಿನೂ ಜರಿತಾವ, ಎಲ್ಲಾ ಜರಿತಾವ.
ನಗರಸಭೆ ಹಿರಿಯರಿಗೆ ಇಲ್ಲ.
ಅಷ್ಟು ಮಂದಿ ಜಿಗ್ತಾರ ಕಾಲ್ಲೇ.
ನೋಡ್ರಿ, ಇಲ್ಲೇ ನೀವು ಗುರ್ತಾಗತೈತಿ.
ಹಾ, ಜಂಪರ್ ಸುದ ಬೀಳ್ತಾರ್ರಿ, ಮಂದಿ ಬೀಳ್ತಾರ, ಮೋಟರ್ ಸೈಕಲ್ದವ್ರು ಬೀಳ್ತಾರ, ಎಲ್ಲಾರು ಬೀಳ್ತಾರ. ಅದಕ್ಕ ಈಟ್ ಈಟ್ ಐತದ. ಹಾ.
ಹೇಳ್ಯಾರ, ನಾವೆಲ್ಲರೂ ಚರ್ಚೆ ಮಾಡ್ತೀವಿ. ಆ ಥರ ಹಂಗಾತಂದ್ರ ನೀವೆಲ್ಲ ಸಹಕರಿಸಿ. ಯಾಕೆ ನಾ ಇದಕ್ಕೆ ಹೇಳತ್ತಂದ್ರ ಸೇಫ್ಟಿ ಭಾಳ ಇಂಪಾರ್ಟೆಂಟ್ ಐತಿ. ಯಾಕಂದ್ರೆ ನಾವು ಹೇಳ್ತೀವಲ್ಲ, ಏನಾರ ಆಗೋಕ್ಕಿಂತ ಅನಾಹುತ ಆಗೋಕ್ಕಿಂತ ಮುಂಚೆ ತಡೆಗಟ್ಟೋದು ಭಾಳ ಭಾಳ ಮುಖ್ಯ ಆಗಿರ್ತೈತಿ. ಯಾಕಂದ್ರೆ ಜಾತ್ರೆ ಒಳಗೆ ಗೊತ್ತಿರಲಿ, ಯಾರು ಬಹಳಷ್ಟು ಒಳ್ಳೆ ರೀತಿಯಿಂದ ನೀವು ವ್ಯಾಪಾರ ಮಾಡ್ತಿರ್ತೀರಲ್ಲ, ಅವ್ರ ಕಣ್ಣು ಭಾಳ ಬಿದ್ದಿರ್ತೈತಿ. ಅವ್ರ ಮೇಲೆ ಕಣ್ಣು ಬೇಕಂತಂದ್ರೆ ಅವ್ರ ಹೆಸರು ಕೆಡ್ಸುವಂಥದ್ದು ಆಗ್ತೈತಿ. ನಮ್ಮ ಆಫೀಸರ್ಸ್ ನಾವೆಲ್ಲ ಒಳ್ಳೆ ಕೆಲಸ ಮಾಡಾಕತ್ತಿರ್ತೀವಿ, ನಮ್ಮ ಮೇಲೂ ಕಣ್ಣು ಬೀಳ್ತೈತಿ. ನಮ್ದು ಎಲ್ಲಾ ರೀತಿ ಸಮಾಜದಾಗ ಇದೇ ಇರೋದು. ಅದಕ್ಕೆ ಎಲ್ಲಾರು ಸಹಕರಿಸಿದ್ರ ನಾವು ಪಟಾಕಿ ಹೆಂಗ್ ಮಾರ್ತಿರ್ಲ ಹಂಗ ಒಂದ್ ಯಾವ್ದೋ ಜಾಗ ಗುರುತಿಸ್ತೀವಿ. ದಯವಿಟ್ಟು ಮೊದಲ ನಾಲ್ಕು ದಿವ್ಸ ಮುಂಚೆ ಹೇಳತ್ತಾರ ಅವರೆಲ್ಲ ಸ್ಟಾಕ್ ತರೋನು ನಮ್ಗೆ ಗೊತ್ತಾಕೈತಿ. ಈ ವರ್ಷ ನಮ್ಮ ಪ್ರಕಾರ ಸಾಹೇಬ್ರು ಹೇಳಿದಂಗ್ರಿ, ಹತ್ತು ವರ್ಷ ನಂತರ ಐತಂದ್ರ ಪ್ರತಿ ಸರಿ ಹತ್ತರಿಂದ ಹನ್ನೆರಡು ಲಕ್ಷ ಜನ ಬರ್ತಿದ್ರು. ಬಟ್ ಈ ಸರಿ ಒಂದ್ ಇಪ್ಪತ್ತೈದು ಲಕ್ಷ ಜನ ಬರೋದಂತ ಒಂದು ಅಂದಾಜು ಐತಿ, ಹೌದಾ? ಆ ಒಂಬತ್ತೈದು ದಿವಸ ಒಳಗೆ ಮೂರು ದಿವಸ ಅಂತೂ ಇಪ್ಪತ್ತೈದು ಲಕ್ಷ ಜನ ಬರುವಂತ ಇದೈತಿ. ಎಲ್ಲ ನಾವು ಪೂರ್ವ ಸಿದ್ಧತೆಗಳು ಮಾಡ್ತಾ ಇದೀವಿ. ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಬಹಳ ಸಾರಿ ಮೀಟಿಂಗು ಮಾಡಿದೀವಿ, ಜಾತ್ರೆ ಕಮಿಟಿ ಜೊತೆಗೂ ಬಹಳಷ್ಟು ಚರ್ಚೆನೂ ಮಾಡಿದೀವಿ, ನಮ್ಮ ಆಫೀಸರ್ಸು ನಾವು ಮೀಟಿಂಗ್ ಮಾಡಿದೀವಿ. ಇನ್ನು ಇರೋದೆಷ್ಟು? ಮೂವತ್ತೆರಡು ದಿವಸ ಅಷ್ಟೇ. ಮೂವತ್ತೆರಡು ದಿವಸ ಮೂವತ್ತೆರಡು ದಿವಸದಲ್ಲಿ ನಾವು ಎಲ್ಲಾ ರೀತಿಯಿಂದನೂ ಒಂದು ಪೂರ್ವ ಸಿದ್ಧತೆ ಹೆಂಗಂದ್ರೆ ಜಾತ್ರೆ ಅನ್ನೋದೊಂದು ಆದರ್ಶ ಆಗಿರ್ಬೇಕು. ಈ ವರ್ಷ ಹತ್ತು ವರ್ಷ ಆಗಂದ್ರೆ ಜಾತ್ರೆ ಆದ್ರಪ್ಪ ನಮ್ದು ಗೋಕಾಕ್ ಲಕ್ಷ್ಮೀ ಜಾತ್ರೆ ಅಂದ್ರೆ ಅದೊಂದು ಮುಂದಿಂದ ಐದು ವರ್ಷ ಆಗ ನೆನಪು ನೆನಪು ಮಾಡ್ಕೋಬೇಕು. ಎರಡ್ ಸಾವಿರದ ಇಪ್ಪತ್ತೈದರಾಗ ಜಾತ್ರೆ ಆದ್ಲ ಭಾರಿ ಆತು, ಯಾರಿಗೂ ಏನೋ ಅನಾಹುತ ಆಗ್ಲಿಲ್ಲ ಅನ್ನೋ ಹಂಗ ಒಬ್ರು ಬಾಯಿಂದ ಬರುವಂಗ ಆಗ್ಬೇಕು. ಸೊ ಅದಕ್ಕ ಸೊ ಏನೈತಲ್ಲ, ನಾವು ಯಾವುದೇ ಕಾರಣಕ್ಕೂ ಯಾವ ಅನಾಹುತನೂ ಆಗ್ಬಾರ್ದು. ಅನಾಹುತ ಆಗದಂಗ ನಾವ್ ಏನೇನ್ ಮಾಡ್ಬೇಕು ಎಲ್ಲಾರು ಸೇರಿ, ನಂದೊಬ್ಬಂದ ಆಗ್ತಿದ್ರೆ ಎಲ್ಲಾರು ಸೇರಿ ಮಾಡುವಂತ ಕೆಲಸ ಇದು. ಎಲ್ಲಾರು ಸಹಕರಿಸಿದ್ ಮಾತ್ರ ನಾವು ಒಂದ್ ಕಡೆ ಏನು ಸ್ಪಾಟ್ ಮಾಡ್ತೀವಿ. ಅಲ್ಲಿ ಸ್ಪಾಟ್ ಮಾಡಿದ್ರೆ ನಿಮ್ಮನ್ನ ಅಷ್ಟೇ ಇಡೋದಿಲ್ಲ, ನಿಮ್ಗೆ ಗೊತ್ತಿರ್ಲಿ. ನಾವ್ ಎರಡ್ ಟೀಮ್ ಮಾಡ್ತೀವಿ. ಏನಂದ್ರ ಅದ್ರಲ್ಲಿ ಪೊಲೀಸ್ ಇಲಾಖೆ ಇರ್ತಾರ್ರಿ, ನಗರಸಭೆ ಸಿಬ್ಬಂದಿ ಇರ್ತಾರ್ರಿ, ಆಮೇಲೆ ಫುಡ್ ಸೇಫ್ಟಿ ಆಫೀಸರ್ ಇರ್ತಾರ, ಆಮೇಲೆ ನಮ್ಮ ಹೆಲ್ತ್ ಇವ್ರು ಇರ್ತಾರೆ, ಹೌದಾ? ಹೆಂಗ್ ನಾವು ಔಟ್ ಪೋಸ್ಟ್ ಅಂತ ಮಾಡಿರ್ತೀವಲ್ಲ ಹಂಗ ಅಲ್ಲಿ ಒಂದು ಟೀಮ್ ಮಾಡಿ ಯಾವುದೇ ಕಾರಣಕ್ಕೂ ನಿಮ್ಗೂ ತೊಂದರೆ ಆಗ್ಬಾರ್ದು. ಅರ್ಥ ಆಯ್ತಾ ಇಲ್ರಿ? ಯಾರಿಗೂ ಏನು ತೊಂದರೆ ಆಗಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರ್ಲಿ, ಒಬ್ಬೊಬ್ರು ಬೇರೆ ಊರಿಂದ ಬಂದ್ರು ಏನೇನೋ ಮಾಡಿ ನಿಮ್ಗೆ ಕಾಡ್ಸಕ್ ಹಚ್ತಾರ. ಈಗಾಗಲೇ ನಾನು ದೀಪಾವಳಿ ದಸರಾದಾಗ ಏನ್ ಪಟಾಕಿ ಮಾರ್ತಿರ್ತಾರಲ್ರಿ, ಅವ್ರು ಕಾಡ್ಸೋದ್ ನಾನು ನೋಡಿದ್ದು, ನನ್ನ ಕಾಲು ಬಂದಿದ್ದವ್ರು ಬೇರೆದವ್ರು ಏನೇನೋ ಹೇಳ್ಕೊಂಡ್ ಬರ್ತಾರೆ. ಸೊ ಆ ರೀತಿ ನಮ್ಮ ಒಂದು ವರ್ತಕರಿಗೂ ಆಗ್ಬಾರ್ದು, ನಮ್ಮ ಆಫೀಸರ್ಸ್ಗೂ ಆಗ್ಬಾರ್ದು. ಅರ್ಥ ಆಯ್ತಲ್ಲ? ಸೊ ಹಾಗಾಗಿ ನೀವೆಲ್ಲ ಸಹಕಾರ ನೀಡಿದ್ರೆ ಆದ್ರೆ ಆ ರೀತಿ ನಾವು ಒಂದು ವ್ಯವಸ್ಥೆ ಮಾಡ್ಲಿಕ್ಕೆ ಅನುಕೂಲ ಆಗ್ತದೆ. ನಿಮ್ದು ಏನೇನೈತಿ ವಿಚಾರಗಳನ್ನ ಹೇಳ್ಬೋದು. ಅರ್ಥ ಆಯ್ತ್ರಿ? ಓಕೆ.